12ನೇ ಶತಮಾನದಲ್ಲಿ ಭುವಿಯಲ್ಲಡಗಿರುವಂಥ ಅಜ್ಞಾನವನ್ನ ಹೊಡೆದೋಡಿಸಿ ಸುಜ್ಞಾನದ ಮಹಾಬೆಳಕನ್ನ ಚೆಲ್ಲಿರುವಂತಹ ಬಸವಾದಿಯ ಪ್ರಮತಗಣಗಳಿಗೆಲ್ಲ ಶರಣೆಂದು ಆದಿ ನಿರಂಜನ ಜಗದ್ಗುರು ಮದನಾದಿ ಯಡಿಯೂರಿನ ತೋಂಟದ ಸಿದ್ಧಲಿಂಗೇಶ್ವರರನ್ನ ಧ್ಯಾನಿಸಿಕೊಂಡು 20ನೇ ಶತಮಾನದಲ್ಲಿ ಬತ್ತು ಹೋಗುವಂತಹ ಸಮಾಜವನ್ನ ಧರ್ಮದ ನೀರನ್ನ ಎರೆದು ಬಿತ್ತಿರುವಂತಹ ಕಾರಣಿಕ ಯುಗ ಪುರುಷ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಅಪ್ಪಂಗಳವರ ಗದ್ದುಗೆಗೆ ಹಣೆಯನ್ನ ಮಣೆದು ಗುರುವಿನ ಗುರು ಪರಮಗುರು ಗದುಗಿನ ಗಾನಯೋಗಿ ಶಿವಯೋಗಿ ಗದುಗಿನ ಚಿಜ್ಯೋತಿ ಲಿಂಗೈಕ್ಯ ಪಂಡಿತ ಪಂಚಾಕ್ಷರ ಗುರುವರ್ಯರ ಪರಮ ಕರ್ತೃಗದ್ದೆಗೆಗೂ ಕೂಡ ಕೋಟಿ ಕೋಟಿ ನಮನವನ್ನ ಸಲ್ಲಿಸುತ್ತಾ ನಡೆದಾಡುವ ದೇವರು, ಮಾತನಾಡುವ ದೇವರು, ಭೂಲೋಕದ ಭಗವಂತ, ಅಂಧ ಅನಾಥರ ತಂದೆ, ದೀನ ದಲಿತರ ಬಂಧು, ಸಂಗೀತದ ಜಗದ್ಗುರುಗಳು, ತುಲಾಭಾರಗಳ ಚಕ್ರವರ್ತಿಗಳೂ ಆಗಿರುವಂತಹ ವಿದ್ಯಾಗುರುಗಳಾಗಿರುವಂತಹ ಪೂಜ್ಯ ಪುಟ್ಟರಾಜ ಗುರುವರ್ಯರನ್ನ ಭಕ್ತಿಪೂರ್ವಕವಾಗಿ ಋಣ್ಮಂದಿರದೊಳಗ ಸ್ಮರಣೆಯನ್ನ ಮಾಡಿಕೊಳ್ಳುತ್ತಾ ಚರಿತ್ರಾನಾಯಕರಾಗಿರುವಂತಹ ಮೂಲ ಬಸವಲಿಂಗ ದೇಶಿ ಕೇಂದ್ರ ಮಹಾಸ್ವಾಮಿಗಳ ಅಪರಾವತಾರಿಗಳಾಗಿರುವಂತಹ ಬಾಗಿ ಬಂದ ಭಕ್ತರ ಕಷ್ಟಗಳನ್ನ ಇಷ್ಟಾರ್ಥಗಳನ್ನ ಈಡೇರಿಸುತ್ತ ಅಖಂಡ ಲೀಲಾಮೂರ್ತಿಗಳಾಗಿ ಅಖಂಡ ಲೀಲಾಪುರುಷರಾಗಿ ಈ ನಾಡನ್ನ ಬೆಳಗಿರುವಂತಹ ಚರಿತ್ರಾನಾಯಕರಾಗಿರುವಂತಹ ಶ್ರೀ ಮರಿ ಬಸವಲಿಂಗ ಶಿವಯೋಗಿಗಳನ್ನು ಕೂಡ ನಮ್ಮ ನಿಮ್ಮೆಲ್ಲರ ಋಣ್ಮಂದಿರದೊಳಗ ಭಕ್ತಿಪೂರ್ವಕವಾಗಿ ಧ್ಯಾನವನ್ನ ಮಾಡುತ್ತಾ ಕಣ್ಣಾರಿಯ ಗ್ರಾಮವನ್ನೇ ತಮ್ಮಯ ಭದ್ರಕೋಟೆಯನ್ನಾಗಿರಿಸಿಕೊಂಡು ಇಲ್ಲಿರುವ ಭಕ್ತ ಮಹಾಶಯರನ್ನೆಲ್ಲ ಸದಾವಕಾಲ ತಮ್ಮ ಮಕ್ಕಳಂತೆ ಸಲಹುತ್ತಾ ಬಂದಿರುವಂತಹ ಗ್ರಾಮದ ಆರಾಧ್ಯ ಅಧಿದೇವರುಗಳಾಗಿರುವಂತಹ ಮಹಾತ್ಮ ಈಶ್ವರಲಿಂಗೇಶ್ವರರನ್ನ, ವೀರಾಂಜನೇಯ ಸ್ವಾಮಿಯನ್ನ, ಮಹಾಮಾತೆ ದುರ್ಗಾದೇವಿಯನ್ನ, ಮಹಾತ್ಮ ಮರಿ ಬಸವಲಿಂಗ ಶಿವಯೋಗೇಶ್ವರರನ್ನ ಜೀವನದ ಉದ್ದಕ್ಕೂ ಕೂಡ ಭಕ್ತಿ ಭಾವದಿಂದ ನಿತ್ಯ ನಿತ್ಯ ಸ್ಮರಣೆಯನ್ನ ಮಾಡುತ್ತಾ ಹಿರಿಯರು, ಅನುಭಾವಿಗಳು, ಕೊಡುಗೈ ದಾನಿಗಳು ಆಗಿರುವಂತಹ ಈ ಊರಿನ ಹಿರಿಯ ಚೈತನ್ಯ ಶರಣೇಗೌಡರಿಗೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಗೈಯುತ್ತಾ ಪ್ರತಿನಿತ್ಯವೂ ಕೂಡ ತಮ್ಮ ಸುಮಧುರ ಕಂಠದಿಂದ ಸಂಗೀತದ ಸುದೆಯನ್ನ ತಮ್ಮೆಲ್ಲರ ಮನಮುಟ್ಟುವಂತೆ ಉಣಬಡಿಸುತ್ತಾ ಬಂದಿರುವಂತ ಈ ನಾಡು ಕಂಡ ಖ್ಯಾತ ಅಪರೂಪದ ಯುವಗಾಯಕೋತ್ತಮರು, ಆಶ್ರಮದ ಗುರುಬಂಧುಗಳು, ಆತ್ಮೀಯರೂ ಆಗಿರುವಂತಹ ಶ್ರೀಯುತ ಮಂಜುನಾಥ ತೇರದಾಳ ಅವರಿಗೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಗೈಯುತ್ತ ಈ ಪ್ರವಚನ ಕಾರ್ಯಕ್ರಮದೊಳಗ ತಮ್ಮೆಲ್ಲರಿಗೂ ಕೂಡ ಚಿರಪರಿಚಿತರಾಗಿ ತಬಲಾವಾದನದ ಸೇವೆಯನ್ನ ಸಲ್ಲಿಸುತ್ತಾ ಬಂದಿರುವಂತಹ, ತಬಲಾ ಚತುರರಾಗಿರುವಂತಹ, ತಬಲಾದೊಳಗ ವಿದ್ವತ್ತನ್ನ ಪಡೆದುಕೊಂಡಿರುವಂತಹ ಆತ್ಮೀಯರು, ಆಶ್ರಮದ ಗುರುಬಂಧುಗಳಾಗಿರುವಂತಹ ಶ್ರೀಯುತ ಗಜಾನಂದ ಹೂಗಾರ ಅವರಿಗೂ ಕೂಡ ಶರಣೆಂದು, ಕಣ್ಣಾರಿ ಗ್ರಾಮದ ಸರ್ವಶರಣ ತಂದೆ ತಾಯಿಗಳೇ, ಗುರು ಹಿರಿಯರೇ, ಯುವಕ ಮಿತ್ರರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಮರಿ ಬಸವಲಿಂಗ ಶಿವಯೋಗಿಗಳ ಈ ಒಂದು ಪ್ರವಚನದ ಚಿಂತನೆಯನ್ನ ಮಾಡುತ್ತಾ ಮಾಡುತ್ತಾ ನಾವು ನಾಲ್ಕನೇ ದಿನಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ವಿ. ಮರಿ ಬಸವಲಿಂಗ ಶಿವಯೋಗಿಗಳ ಲೀಲೆಗಳು ಅನಂತವಾಗಿರುವಂಥವು, ಅಖಂಡವಾಗಿರುವಂಥವು. ಹೆಜ್ಜೆ ಹೆಜ್ಜೆಗೂ ಕೂಡ ಅವರು ಯಾವ ಗ್ರಾಮಕ್ಕೆ ಹೋಗುತ್ತಾರಲ್ಲ, ಯಾವ ಪಟ್ಟಣಕ್ಕೆ ಹೋಗುತ್ತಾರಲ್ಲ, ಅಲ್ಲಿ ಲೀಲೆಯನ್ನ ಮಾಡೇ ಬರುತ್ತಾ ಇದ್ರು. ಅಂತಹ ಮರಿ ಬಸವಲಿಂಗ ಶಿವಯೋಗಿಗಳು ತಮ್ಮ ಮೂಲ ಮಠವಾಗಿರುವಂತಹ ಅಲಬನೂರಿನ ಗ್ರಾಮಕ್ಕೆ ಹೋಗಿರುತ್ತಾರೆ. ಆ ಅಲಬನೂರಿನ ಗ್ರಾಮದೊಳಗ ತಮ್ಮ ಮೂಲ ಮಠದ ಕಟ್ಟಿಯ ಮೇಲೆ ಕುಳಿತುಕೊಂಡಿರುವಂತಹ ಸಮಯದೊಳಗ ಆ ಊರೊಳಗ ಮಲ್ಲಪ್ಪ ಮಡಿವಾಳ ಅನ್ನುವಂತಹ ಓರ್ವ ಕುರಿಯನ್ನ ಕಾಯುವಂತಾವ ತನ್ನ ಕುರಿಯ ಹಿಂಡನ್ನ ತೆಗೆದುಕೊಂಡು ಮಠದ ಮುಂದ ಮೇಯಿಸಲಿಕ್ಕೆ ಬಂದಿದ್ದ. ಅವಾಗ ತಾತನವರು ಬಂದಿರುವಂತ ಕುರಿ ಹಿಂಡನ್ನ ನೋಡುತ್ತಾರೆ. ನೋಡಿದಾಗ ಅದರೊಳಗ ಒಂದು ಕುರಿ ತಾತನವರಿಗೆ ಬಹಳ ಇಷ್ಟವಾಗತ್ತೆ. ಅವಾಗ ತಾತನವರು ಕಟ್ಟೆಯಿಂದ ದಿಗ್ಗಣೆ ಎದ್ದು ಆ ಕುರಿಯ ಹಿಂಡಿನೊಳಗ ಹೋಗಿ ತಮ್ಮ ಮನಸ್ಸಿಗೆ ಹಿಡಿಸಿರುವಂತಹ ಆ ಕುರಿಯನ್ನ ತೆಗೆದುಕೊಂಡು ಬಂದು ತಮ್ಮ ಮಠದ ಕಟ್ಟಿಯ ಮುಂದೆ ಕಟ್ಟುತ್ತಾರೆ. ಅವಾಗ ಆ ಕುರಿಯ ಮಾಲೀಕನಾಗಿರುವಂತಹ ಮಲ್ಲಪ್ಪ ಸುಮ್ಮನೆ ಇದ್ದ. ಅವನಿಗೆ ಬಿಸಿತುಪ್ಪವಾಗಿ ಬಿಟ್ಟಿತ್ತು. ತಾತನವರು ತೆಗೆದುಕೊಂಡು ಹೋಗಿ ತಮ್ಮ ಮಠದ ಕಟ್ಟಿಗೆ ಕಟ್ಟ್ಯಾರ ಆ ಕುರಿಯನ್ನ. ನಾನೇನಾದ್ರೂ ಮರಳಿ ತೆಗೆದುಕೊಂಡು ಹೋದ್ಯಾ ಅಂದ್ರ ತಾತನವರ ಶಾಪಕ್ಕೆ ಗುರಿಯಾಗುತ್ತೀನಿ, ಮತ್ತ ಹಾಗ ತಾತನವರಿಗೆ ಇರ್ಲಿ ಅಂತ ಬಿಟ್ಟ್ಯಾ ಅಂದ್ರ ಒಳ್ಳೆ ಕಿಮ್ಮತ್ತಿನ ಕುರಿ, ಬೆಳೆ ಬಾಳುವಂತಹ ಒಂದು ಕುರಿ ಅಂತೇಳಿ ಮನಸ್ಸಿನೊಳಗ ವಿಚಾರ ಮಾಡ್ಕೋಂತ ನಿಂತಿದ್ದವ. ಸಂಜೆ ಆಯಿತು. ಸಂಜೆ ಆದಾಗ ತಾತನವರು ಏನು ತಮ್ಮ ಮಠದ ಕಟ್ಟಿಗೆ ಆ ಕುರಿಯನ್ನ ತಂದು ಕಟ್ಟಿದ್ದರಲ್ಲ, ಆ ಕುರಿ ಬಿಚ್ಚಿಕೊಂಡು ಮತ್ತ ಯಥಾರೀತಿಯಾಗಿ ಆ ಕುರಿಯ ಮಲ್ಲಪ್ಪನ ಕುರಿಯ ಹಿಂಡನ್ನ ಸೇರಿಬಿಡ್ತು. ಅವಾಗ ಮಲ್ಲಪ್ಪನಿಗೆ ಬಹಳ ಸಂತೋಷವಾಯಿತಂತ. ಮತ್ತ ನನ್ನ ಕುರಿ ಬಂದು ಹಿಂಡನ್ನ ಸೇರುತ್ತಲ್ಲ, ಮತ್ತ ಬೆಳಗ್ಗೆ ತಾತನವರು ಬಂದು ಈ ಕುರಿಯನ್ನ ಮತ್ತ ಒಯ್ದುಗೀದಾರು ಅಂತೇಳಿ ತೆಗೆದುಕೊಂಡು ಹೋಗಿಗಿಗ್ಯಾರು ಅಂತೇಳಿ ಮಲ್ಲಪ್ಪ ತನ್ನ ದುರಾಶೆಯಿಂದ ಏನು ಮಾಡಿದ ಅಂದ್ರ, ತಾತನವರು ತೆಗೆದುಕೊಂಡು ಹೋಗಿ ಮತ್ತ ಗುಂಪಿಗೆ ಬಂದಿರುವಂತ ಹಿಂಡಿಗೆ ಬಂದಿರುವಂತ ಆ ಕುರಿಯನ್ನ ಏನು ಮಾಡಿದ ಅಂದ್ರ ಕೊಂದು ಹಾಕಿದವು. ಆ ಕುರಿಯನ್ನ ಕೊಂದು ಹಾಕಿ ರಾತ್ರಿ ಮಾಂಸದ ಊಟವನ್ನು ಮಾಡಿದ. ಮಾಂಸದ ಊಟ ಮಾಡಿದ. ಬೆಳಗಿನ ಜಾವ ತಾತನವರು ಎದ್ದು ತಾವು ಕಟ್ಟಿರುವಂತ ಕುರಿಯನ್ನ ಕಟ್ಟಿರುವಂತ ಕಟ್ಟಿಯ ಮುಂದೆ ಬಂದು ನಿಂತು ನೋಡುತ್ತಾರ. ಆ ಕುರಿ ಇದ್ದಿದ್ದೇ ಇಲ್ಲ. ಮತ್ತ ಮಲ್ಲಪ್ಪನ ಕುರಿಯ ಹಿಂಡಿನ ಮುಂದೆ ಹೋಗಿ ನಿಂದಿರುತ್ತಾರೆ. ಅವಾಗ ತಾತನವರು ಸನ್ನಿ ಮಾಡಿ ಕೇಳ್ತಾರೆ, ನಾನು ಕುರಿಯನ್ನ ತೆಗೆದುಕೊಂಡು ಬಂದು ನನ್ನ ಮಠದ ಕಟ್ಟಿಗೆ ಕಟ್ಟಿದ್ನಲ್ಲಪ್ಪ, ಆ ಕುರಿ ಎಲ್ಲಿ ಹೋಯಿತು ಅಂತ ತಾತನವರು ಕೇಳಿದ್ರು. ಅವಾಗ ಆ ಮಲ್ಲಪ್ಪ ಅಂತನಂತ, ತಾತನವರ ನೀವೇನ ಆ ಕುರಿಯನ್ನ ತೆಗೆದುಕೊಂಡು ಬಂದು ಕಟ್ಟಿದ್ದರಲ್ಲ, ಆ ಕುರಿ ತಪ್ಪಿಸಿಕೊಂಡು ಬಂದು ನನ್ನ ಹಿಂಡನ್ನ ಸೇರುತ್ತು. ಯಾವಾಗ ನನ್ನ ಕುರಿಯ ಹಿಂಡನ್ನ ಸೇರುತ್ತಲ್ಲ, ತಕ್ಷಣದೊಳಗ ಸತ್ತ ಹೋಗಿಬಿಡ್ತ್ರಿ ತಾತನವರ ಅಂದವ. ತಾತನವರ ಮುಂದ ಸುಳ್ಳು ಹೇಳಿಬಿಟ್ಟು. ಅವಾಗ ತಾತನವರು ಸಿಟ್ಟಿಗೆದ್ದು, ಏಯ್ ಕುರಿ ಬಾ ಇಲ್ಲಿ, ಏಯ್ ಕುರಿ ಬಾ ಇಲ್ಲಿ ಅಂದಾಗ ಅಲ್ಲಿ ಒಂದು ಅದ್ಭುತವಾಗಿರುವಂತಹ ಪವಾಡ, ಒಂದು ಲೀಲೆ ಏನು ನಡೆದಿತ್ತು ಅಂದ್ರ, ಹಿಂದಿನ ದಿನ ಆ ಕುರಿಯನ್ನೇನು ಕೊಂದು ತಿಂದಿದ್ದನಲ್ಲ, ಅದ ಕುರಿ ಆ ಹಿಂಡಿನೊಳಗ ಮತ್ತ ಪ್ರತ್ಯಕ್ಷವಾಗಿ ತಾತನವರ ಪಾದದ ಮುಂದೆ ಬಂದು ನಿಂತಂತ ನೋಡಿ. ತಾತನವರ ಪಾದದ ಮುಂದೆ ಬಂತು ನಿಂತದ್ದು. ಆ ಕುರಿಯನ್ನ, ಕುರಿಯ ಪ್ರಾಣವನ್ನ ಮರಳಿ ಕೊಟ್ಟ ಮೃತ್ಯುಂಜಯ ನೀನು, ಇದನ್ನ ಅರಿಯದೆ ಮಂದಮತಿಯಾದೆ ನಾನು ಅಂಥೇಳಿ ಆವಾಗ ಮಲ್ಲಪ್ಪ ತಾತನವರ ಪಾದಕ್ಕ ಬಿದ್ದು ಕ್ಷಮೆಯನ್ನ ಕೇಳ್ತಾನಂತ. ಅದಕ್ಕ ಬಸವಣ್ಣವರು ಹೇಳ್ತಾರಲ್ಲ, ದಯಗುಣವು ಅದು ಕಲಿಸುವುದಲ್ಲ, ಕಲಿಸಿದರೂ ಕೂಡ ಅದು ಬರುವುದಲ್ಲ, ನೈಸರ್ಗಿಕವಾಗಿ ಜಯಿಸಬೇಕು ನೋಡ, ದಯವೇ ಧರ್ಮದ ಮೂಲವಾಗಿದೆ.
ಅನ್ನುವಂತಹ ಮಾತನ್ನು ಹೇಳ್ತಾರ. ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತಾರ ಬಸವಣ್ಣವರು. ಅಂತಹ ಕುರಿಗೆ ಮತ್ತ ಪುನರ್ಜನ್ಮವನ್ನ ನೀಡ್ತಾರ ತಾತನವರು. ಅನೇಕ ಲೀಲೆ ಪವಾಡಗಳನ್ನ ಮಾಡ್ತಾ ಇರುವಂತಹ ಸಮಯದೊಳಗ ತಾತನವರು ಸಂಚಾರವನ್ನ ಮಾಡ್ತಾ ಮಾಡ್ತಾ ಗುಂಜಳ್ಳಿ ಅನ್ನುವಂತಹ ಗ್ರಾಮಕ್ಕೆ ಬರ್ತಾರೆ. ಆ ಗುಂಜಳ್ಳಿಯ ಗ್ರಾಮದೊಳಗ ಕಟ್ಟೆಯ ಲಿಂಗೇಶ್ವರನ ಜಾತ್ರೆ. ಆ ಜಾತ್ರೆಯ ನಿಮಿತ್ತವಾಗಿ ತಾತನವರು ಗುಂಜಳ್ಳಿಯ ಗ್ರಾಮಕ್ಕೆ ಬಂದಾಗ ಆ ಗ್ರಾಮದೊಳಗ ತಾತನ ಆಪ್ತ ಸದ್ಭಕ್ತ ಪಂಪನಗೌಡ ಅಂತ ಹೇಳಿ ಆ ಪಂಪನಗೌಡನ ಮನೆಯೊಳಗ ಹೋಗುತ್ತಾರೆ. ಮನೆಯೊಳಗ ಹೋದಾಗ ಆ ಪಂಪನಗೌಡ ಮರಿ ಬಸವಲಿಂಗ ಶಿವಯೋಗಿಗಳ ತಾತನವರ ಪಾದ ಪೂಜೆ ಮಾಡಿಕೊಂಡ. ಆ ನಂತರದೊಳಗ ಗುಂಜಳ್ಳಿಯ ಸರ್ವ ಸದ್ಭಕ್ತರೆಲ್ಲ ಆ ಪಂಪನಗೌಡನ ಮನೆಯ ಮುಂಭಾಗದೊಳಗ ಬಂಡಿಯನ್ನ ತೆಗೆದುಕೊಂಡು ಆ ಬಂಡಿಯನ್ನ ಅಲಂಕೃತವನ್ನಾಗಿ ಮಾಡಿಕೊಂಡು ಬಂದು ತಾತನವರನ್ನ ಆ ಬಂಡಿ ಒಳಗ ಕೂಡಿಸ್ತಾರೆ. ತಾತನವರನ್ನ ಆ ಬಂಡಿ ಒಳಗ ಕೂಡಿಸಿಕೊಂಡು ಮೆರವಣಿಗೆಯನ್ನ ಮಾಡುತ್ತಾ ಬಾಜಾ ಬಾಜಂತ್ರಿಯನ್ನ ತೆಗೆದುಕೊಂಡು ಮೆರವಣಿಗೆಯನ್ನ ಮಾಡುತ್ತಾ ಎಲ್ಲಿಗೆ ಕರೆದುಕೊಂಡು ಬಂದ್ರು ಅಂದ್ರ ಕಟ್ಟೆಯ ಲಿಂಗೇಶ್ವರನ ಸನ್ನಿಧಾನಕ್ಕೆ ಕರ್ಕೊಂಡು ಬಂದ್ರು. ಕಟ್ಟೆಯ ಲಿಂಗೇಶ್ವರನ ಸನ್ನಿಧಾನಕ್ಕೆ ಕರ್ಕೊಂಡು ಬಂದು ಆ ನಂತರದೊಳಗ ಆ ಕಟ್ಟೆಯ ಲಿಂಗೇಶ್ವರನ ತೇರಿಗೆ ತಾತನವರ ಕಡೆಯಿಂದ ಪೂಜೆಯನ್ನ ಮಾಡಿಸ್ತಾರೆ. ತಾತನವರ ಕಡೆಯಿಂದ ಪೂಜಾ ಮಾಡಿಸಿದ್ರು. ಇಡೀ ಊರಿನ ಗುಂಜಳ್ಳಿಯ ಸದ್ಭಕ್ತರೆಲ್ಲ ತಾತನವರ ಮುಂದೆ ಬಂದು ಕೈ ಮುಗಿದು ತಲೆಬಾಗಿ, ತಾತ ನೀನು ನಾವು ಕಂಡಂತ ಪುಣ್ಯ ಪುರುಷ, ನೀನು ಸಾಮಾನ್ಯನಲ್ಲ, ನಡೆದಾಡುವ ನುಡಿಯುವಂತಹ ದೇವರು ನೀನು, ಹಾಗಾಗಿ ತೇರಿನೊಳಗ ನೀನ ಕುತ್ಕೊಳ್ಬೇಕು ಅಂತೇಳಿ ಗುಂಜಳ್ಳಿಯ ಗ್ರಾಮಸ್ಥರೆಲ್ಲ ಬಂದು ವಿನಂತಿಯನ್ನ ಮಾಡಿಕೊಂಡಿರುವಂತಹ ಸಮಯದೊಳಗ ತಾತ ತೇರನ್ನ ಏರಿ ಕುಳಿತುಕೊಂಡ. ತೇರನ್ನ ಏರಿ ಕುಳಿತುಕೊಂಡಾಗ ಸ್ವಲ್ಪ ದೂರ ಹೋಗಿತ್ತು ತೇರು. ಎಲ್ಲಾ ಸದ್ಭಕ್ತರು ಭಕ್ತಿಯಿಂದ ಜಯ ಬಸವಲಿಂಗ, ಜಯ ಬಸವಲಿಂಗ, ಜಯ ಬಸವಲಿಂಗ ಅಂತೇಳಿ ಜಯಘೋಷವನ್ನ ಮಾಡ್ತಾ ತಾತನವರನ್ನ ತೇರಿನೊಳಗ ಕುಳ್ಳಿರಿಸಿಕೊಂಡು ಹೀಗ ತೇರನ್ನ ಜಗ್ತಾ ಜಗ್ತಾ ಸ್ವಲ್ಪ ದೂರ ಹೋಗಿತ್ತು. ಅವಾಗ ತಾತನವರು ತೇರಿನೊಳಗ ಕುಳಿತುಕೊಂಡಿರುವಂತಹ ಬಸವಲಿಂಗ ತಾತನವರು ಏಕಕಾಲಕ್ಕ ಸಿಂಹ ಗರ್ಜನೆಯನ್ನ ಮಾಡುತ್ತ.
ಸಿಂಹ ಗರ್ಜನೆಯನ್ನ ಮಾಡುತ್ತಾ ಹೇಳ್ತಾರಂತ, ಅಣ್ಣ ಬ್ಯಾಡ, ಅಣ್ಣ ಬ್ಯಾಡ ಅಂತ ದೊಡ್ಡದಾಗಿರುವಂತ ಧ್ವನಿಯಿಂದ ಹೇಳಿದ್ರು ಅವರು ತೇರಿನೊಳಗ ಕುತ್ಕೊಂಡು. ಅಲ್ಲಿ ನೆರೆದಿರುವಂತಹ ಸಾವಿರಾರು ಜನ ಸದ್ಭಕ್ತರು ಏಕಕಾಲಕ್ಕ ತಾತನವರ ಮಾತು ಕೇಳಿ ಸುಮ್ಮನ ಶಾಂತ ಸ್ವರೂಪರಾಗಿ ನಿಂತು. ಅವಾಗ ತಾತನವರು ತೇರಿನಿಂದ ಅವಸರವಾಗಿ ಕೆಳಗಡೆ ಇಳಿದು ಆ ತೇರಿನ ಸುತ್ತಮುತ್ತಲೂ ನಿಂತಿರುವಂತಹ ಭಕ್ತರನ್ನೆಲ್ಲ ದೂರ ಸರಿಸ್ತಾರ. ಆ ತೇರಿನ ಸುತ್ತಮುತ್ತ ನಿಂತಿರುವಂತಹ ಭಕ್ತರನ್ನೆಲ್ಲ ದೂರ ಸರಿಸಿ ದೂರ ಸರಿಸಿ ಸ್ವಲ್ಪ ಹೊತ್ತು ನಿಂತಿರುವಂತಹ ಸಮಯದೊಳಗ ಅಲ್ಲಿ ಏನಾಯ್ತು ಅಂದ್ರ 30-40 ಅಡಿ ಇರುವಂತಹ ತೇರ ಏಕಕಾಲಕ್ಕ ಮುರಿದು ದಪ್ಪಣೆ ಅಂತೇಳಿ ನೆಲಕ್ಕ ಬಿತ್ತಂತ ನೋಡಿ. ತೇರು ಬೀಳುವ ಮುನ್ಸೂಚನೆ ತಾತನವರಿಗೆ ಮೊದಲೇ ತಿಳಿದಿತ್ತು. ಆವಾಗ ಗುಂಜಳ್ಳಿಯ ಸದ್ಭಕ್ತರಂದ್ರಂತ 30-40 ಅಡಿಯ ತೇರ ಏನು ಏನೇ ಇರ್ಲಿ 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 ಇರ್ಲಿ, ಅದೇನು ಹುಲಿ ಅಲ್ತು ಅಯ್ಯೋ ನೀವ ಹೌದಿಲ್ಲ. 30-40 ಅಡಿಯ ತೇರ ಏಕಕಾಲಕ್ಕ ರಪ್ಪಣೆ ದಪ್ಪಣೆ ಮುರಿದು ಬತ್ತು. ಆವಾಗ ಗುಂಜಳ್ಳಿಯ ಸದ್ಭಕ್ತರಂದ್ರಂತ, ತಾತ ನಮ್ಮ ಜೀವವನ್ನ ಉಳಿಸುವುದಕ್ಕಾಗಿ ತೇರಿನಿಂದ ಕೆಳಗಡೆ ಇಳಿದು ಆ ತೇರಿನ ಸುತ್ತಮುತ್ತ ನಿಂತಿರುವಂತಹ ಭಕ್ತರನ್ನ ದೂರ ಮಾಡಿ, ಒಬ್ಬರಲ್ಲ ಇಬ್ಬರಲ್ಲ, ಇಲ್ಲಿ ಸಾವಿರಾರು ಜನ ನೆರೆದಿದ್ರು. ಮಕ್ಕಳು, ಮುತ್ತೈದೆಯರು, ತಾಯಂದಿರು, ವಯಸ್ಸಾದವರು, ಯುವಕರು, ಮುದುಕರು ಎಲ್ಲರೂ ಈ ತೇರಿನ ಸುತ್ತಮುತ್ತ ನಿಂತಿದ್ರು. ಆ 30-40 ಅಡಿಯ ತೇರ ಏನಾದ್ರೂ ಭಕ್ತರ ಮೇಲೆ ಬಿದ್ದಿತ್ತು ಅಂದ್ರ ಸಾವಿರಾರು ಜನ ಸತ್ತೇ ಹೋಗುತ್ತಾ ಇದ್ರು. ಆ ಸಾವಿರಾರು ಜನರ ಪ್ರಾಣವನ್ನ ಉಳಿಸಿರುವಂತಹ ಪುಣ್ಯ ಪುರುಷ ಉಟಕನೂರಿನ ಶ್ರೀ ಮರಿ ಬಸವಲಿಂಗೇಶ್ವರ ಅಂತೇಳಿ ಮರಿ ಬಸವಲಿಂಗೇಶ್ವರರನ್ನ ಕುರಿತು ಜಯಘೋಷವನ್ನ ಮಾಡಿದ್ರಂತ. ಮರಿ ಬಸವಲಿಂಗ ಶಿವಯೋಗಿಗಳನ್ನ ಕುರಿತು ಹಾಡಿ ಹೊಗಳತಾರ. ಆ ನಂತರದೊಳಗ ಆ ಗುಂಜಳ್ಳಿಯ ಭಕ್ತರನ್ನೆಲ್ಲ ಕರೆದಿರುವಂತಹ ಮರಿ ಬಸವಲಿಂಗ ತಾತನವರಂತಾರಂತ, ಅಣ್ಣ ಹೊಸ ತೇರು ಅಂದ್ರು. ಅಂದ್ರ ಹೊಸ ತೇರು ಮಾಡಿಸೋಣ ಅಂತೇಳಿ ಒಂದಿಷ್ಟು ದಿನಗಳ ಪರ್ಯಂತರವಾಗಿ ಮರಿ ಬಸವಲಿಂಗ ತಾತನವರು ಆ ಗುಂಜಳ್ಳಿಯ ಗ್ರಾಮದೊಳಗಿದ್ದುಕೊಂಡು ಆ ತೇರಿಗೆ ಬೇಕಾಗಿರುವಂತಹ ಅನೇಕ ಸಾಮಗ್ರಿಗಳನ್ನ ತಾವೇ ಮುಂದೆ ನಿಂತು, ಅನೇಕ ಮರಗಳನ್ನ ತಾವೇ ಮುಂದೆ ನಿಂತು ತೆಗೆದುಕೊಂಡು ಬಂದು ಆ ನಂತರದೊಳಗ ಆ ತಾತನವರ ಕಡೆಯಿಂದ ಆ ತೇರನ್ನ ಎಳಸಿದ್ರು. ಪ್ರತಿನಿತ್ಯವೂ ಕೂಡ ಅಂದಿನಿಂದ ಇಂದಿನವರೆಗೂ ಕೂಡ ಈಗಲೂ ಕೂಡ ಮಠದ ಪೀಠದ ಒಡೆಯರಾಗಿರುವಂತಹ ಮರಿ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಹೋಗುವವರೆಗೂ ಕೂಡ ಆ ಗುಂಜಳ್ಳಿಯ ಕಟ್ಟೆಯ ಲಿಂಗೇಶ್ವರನ ತೇರು ಮುಂದಕ್ಕೆ ಹೋಗೋದಿಲ್ಲ. ಈಗ ಅನೇಕ ಲೀಲೆ ಪವಾಡಗಳನ್ನ ಮಾಡ್ತಾ ಇರುವಂತಹ ಸಂದರ್ಭದೊಳಗ ತಾತನವರು ಬೆಳ್ಳಿಗನೂರಿನ ದಣಿಗಳ ಮನೆಗೆ ಹೋಗುತ್ತಾರೆ. ಆ ಬೆಳ್ಳಿಗನೂರಿನ ದಣಿಗಳ ಮನೆಗೆ ಹೋಗಿ ಅಲ್ಲಿ ದಣಿಗಳಾಗಿರುವಂತಹ ರಾಜಣ್ಣ, ಆ ನಂತರದೊಳಗ ನಾಗಪ್ಪ ಸಾವುಕಾರ, ಸಿದ್ದಪ್ಪ ಸಾವುಕಾರ ತಾತನವರನ್ನ ಮುಕ್ತ ಮನಸ್ಸಿನಿಂದ ಸ್ವಾಗತ ಮಾಡಿಕೊಂಡ್ರಂತ. ಸ್ವಾಗತ ಮಾಡಿಕೊಂಡ್ರು. ಆ ನಂತರದೊಳಗ ತಾತನವರು ಪೂಜೆ ಪ್ರಸಾದವನ್ನು ಮುಗಿಸಿಕೊಂಡು ಮನೆಯ ಪಡಸಾಲಿ ಒಳಗ ಕುಂತಿದ್ರು. ಇಲ್ಲಿ ಆ ಮನೆಯ ದನಿಗಳಾಗಿರುವಂತಹ ರಾಜಣ್ಣ, ಸಿದ್ದಪ್ಪ, ನಾಗಪ್ಪ ಸಾವುಕಾರ್ ಮೂರೂ ಜನ ಮಾತಾಡಕತ್ತಿದ್ರಂತ. ಮೂರೂ ಜನ ಮಾತಾಡಕತ್ತಿದ್ರು. ಏನ್ ಮಾತಾಡಕತ್ತಿದ್ರು ಅಂದ್ರ, ಈ ಸಾರಿ ತಿರುಪತಿಯ ತಿಮ್ಮಪ್ಪನ ದರ್ಶನಕ್ಕೆ ನಾವು ಹೋಗಬೇಕು ಅಂತ ಮಾತಾಡಕತ್ತಿದ್ರು. ಇದು ಯಾರ ಕಿವಿಗೆ ಬಿತ್ತು ಅಂದ್ರ, ಪಡಸಾಲಿಯೊಳಗ ಕುಳಿತುಕೊಂಡಿರುವಂತಹ ಮರಿ ಬಸವಲಿಂಗ ಶಿವಯೋಗಿಗಳ ಕಿವಿಗೆ ಬಿತ್ತಂತ. ಅವಾಗ ಆ ಮೂರೂ ಜನರ ಮುಂದೆ ಬರುತ್ತಾರೆ ತಾತನು. ಮೂರೂ ಜನರ ಮುಂದೆ ಬಂದು ಅಣ್ಣ ಏನು ಅಂತ ಕೇಳ್ತಾರೆ. ತಾತನವರ ಹಾವ ಭಾವಗಳು ಹೇಗಿದ್ವು ಅಂದ್ರ, ಸಣ್ಣ ಬಾಲಕರು ಹ್ಯಾಗ ಮಾತಾಡ್ತಾರಲ್ಲ, ಸಣ್ಣ ಮಕ್ಕಳು ಹ್ಯಾಗ ಮಾತಾಡ್ತಾರಲ್ಲ ಹಾಗ ಮಾತಾಡ್ತಾ ಇದ್ರು ತಾತನವರು. ಮುಗ್ಧರಾಗಿದ್ರು ತಾತನವರು. ಆ ಮೂರೂ ಜನರ ಮುಂದೆ ಬಂದು ಅಣ್ಣ ಏನು ಅಂತ ಕೇಳಿದ್ರು. ಅವಾಗ ರಾಜಣ್ಣ ದಣಿಗಳು, ಸಿದ್ದಪ್ಪ ಸಾವುಕಾರ, ನಾಗಪ್ಪ ಸಾವುಕಾರ ಅಂತಾರಂತ. ಏನಿಲ್ರಿ ತಾತನವರ, ನಾವು ತಿರುಪತಿಯ ತಿಮ್ಮಪ್ಪನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದರ್ಶನಕ್ಕೆ ಹೋಗಬೇಕು ಅಂತ ಮಾಡಿವಿ ಅಂದಾಗ ಅವಾಗ ತಾತನವರಂತಾರಂತ, ತಾತ ಬರುತ್ತಪ್ಪೋ ಅಂದ್ರಂತ. ಅಂದ್ರ ನಾನು ನಿಮ್ಮ ಜೊತೆ ಆ ತಿರುಪತಿಯ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದರ್ಶನಕ್ಕೆ ಬರ್ತೀನಿ ಅಂದಾಗ ಅವರಿಗೆ ಬಹಳ ಸಂತೋಷವಾಯ್ತಂತ, ಬಹಳ ಆನಂದ ಆತಂತ. ತಾತ ಬರ್ತಾನಂತ ಹೇಳಿ ಆ ಮೂರೂ ಜನ ಸಿದ್ಧರಾಗಿ ತಾತನವರನ್ನ ಬಸ್ಸಿನ ಮೂಲಕವಾಗಿ ಆಂಧ್ರ ಪ್ರದೇಶದೊಳಗೆ ಬರುವಂತಹ ತಿರುಪತಿಗೆ ಕರೆಕೊಂಡು ಹೋಗುತ್ತಾರೆ. ಆ ತಿರುಪತಿಗೆ ಕರೆದುಕೊಂಡು ಹೋದ್ರು.
ಅವಾಗ ಆ ತಿರುಪತಿಯೊಳಗ ಲಕ್ಷಾಂತರ ಜನ ಕೂಡಿದ್ರು. ತಿರುಪತಿಯ ತಿಮ್ಮಪ್ಪನ ದರ್ಶನಕ್ಕಾಗಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದರ್ಶನಕ್ಕಾಗಿ. ಅವಾಗ ತಾತನವರು ವಿಚಾರ ಮಾಡ್ತಾರಂತ, ಒಬ್ಬರಲ್ಲ ಇಬ್ಬರಲ್ಲ, ಇರವೇ ಸಾಲು ಕೂಡಿದಂಗ ಲಕ್ಷಾಂತರ ಜನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದರ್ಶನಕ್ಕೆ ಕೂಡ್ಯಾರಲ್ಲ, ನನ್ನ ಭಕ್ತರಾಗಿರುವಂತಹ ರಾಜಣ್ಣದನಿಗೆ ಮತ್ತ ನಾಗಪ್ಪ ಸಾಹುಕಾರನಿಗೆ ಮತ್ತ ಸಿದ್ದಪ್ಪ ಸಾಹುಕಾರನಿಗೆ ಹೇಗಾದ್ರೂ ಮಾಡಿ ಮುಂಚಿತವಾಗಿಯೇ, ಎಲ್ಲರ ಮುಂಚಿತವಾಗಿಯೇ ದರ್ಶನವನ್ನ ಮಾಡಿಸಬೇಕಲ್ಲ ಅಂತೇಳಿ ತಾತನವರು ವಿಚಾರ ಮಾಡಿ ಏನು ಮಾಡಿದ್ರು ಅಂದ್ರ, ಆ ಮೂರೂ ಜನರ ಕೈ ಹಿಡ್ಕೊಳ್ತಾರೆ. ಏನ್ರಮ್ಮ, ಆ ಮೂರೂ ಜನರ ಕೈ ಹಿಡ್ಕೊಂಡಾಗ ಅವರಿಗೆ ಕಣ್ಣು ಮುಚ್ಚರಿ ಅಂತ ಸನ್ನೆ ಮಾಡಿದ್ರು ತಾತನವರು. ಅಲ್ಲಿ ಲಕ್ಷಾಂತರ ಜನ ಕೂಡಿದ್ರು ತಿರುಪತಿಯೊಳಗೆ. ಆ ಮೂರೂ ಜನರ ಕೈ ಹಿಡ್ಕೊಂಡು ಕಣ್ಣು ಮುಚ್ಚರಿ ಅಂತೇಳಿ ಸನ್ನೆ ಮಾಡಿದಾಗ ತಾತನವರ ಅಪ್ಪಣೆಯಂತೆ ಆ ಮೂರೂ ಜನ ಕಣ್ಣು ಮುಚ್ಚುತ್ತಾರ. ಆ ಮೂರೂ ಜನರನ್ನ ಕೇವಲ 10 ನಿಮಿಷದೊಳಗ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ತಿರುಪತಿಯ ತಿಮ್ಮಪ್ಪನ ಗರ್ಭ ಗುಡಿಯ ಮುಂಭಾಗದೊಳಗ ತಂದು ನಿಂದಿರಿಸಿದ್ರಂತ. ಲಕ್ಷಾಂತರ ಜನ ಭಕ್ತರಿದ್ದರೂ ಕೂಡ ಲಕ್ಷಾಂತರ ಜನ ಭಕ್ತರನ್ನ ಕೇವಲ 10 ನಿಮಿಷದೊಳಗ ದಾಟಿ ಆ ತಿರುಪತಿಯ ತಿಮ್ಮಪ್ಪನ ಗರ್ಭಗುಡಿಯ ಮುಂಭಾಗದೊಳಗ ತಂದು ನಿಂದಿರಿಸಿದ್ರು. ಅವಾಗ ಸನ್ನೆ ಮಾಡಿದ್ರು, ಅಣ್ಣ ಅಣ್ಣ ದರ್ಶನ ಮಾಡ್ರಿ ಅಂತೇಳಿ ತಾತನವರಂದಾಗ ಆ ಮೂರೂ ಜನ ಕಣ್ಣು ತೆಗೆದು ನೋಡ್ತಾರಂತ. ಎಲ್ಲಿ ನಿಂತಿದ್ರು ಅಂದ್ರ ಲಕ್ಷಾಂತರ ಭಕ್ತರನ್ನು ದಾಟಿ ಆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಮೂರ್ತಿಯ ಮುಂಭಾಗದೊಳಗ ನಿಂತಿದ್ರಂತ. ಆವಾಗ ಆನಂದದಿಂದ ದರ್ಶನ ಮಾಡಿದ್ರು. ತಮ್ಮ ತಮ್ಮೊಳಗ ರಾಜಣ್ಣದಣಿ, ಸಿದ್ದಪ್ಪ ಸಾಹುಕಾರ, ನಾಗಪ್ಪ ಸಾಹುಕಾರ ಮಾತಾಡಿದ್ರಂತ. ಇಷ್ಟೆಲ್ಲಾ ಲಕ್ಷಾಂತರ ಜನ ಭಕ್ತರಿದ್ದರೂ ಕೂಡ ತಾತ ಕೇವಲ 10 ನಿಮಿಷದೊಳಗ ಈ ಲಕ್ಷಾಂತರ ಜನ ಭಕ್ತರನ್ನ ದಾಟಿಸಿ 10 ನಿಮಿಷದೊಳಗ ಆ ತಿರುಪತಿಯ ತಿಮ್ಮಪ್ಪನ ಗರ್ಭಗುಡಿಯ ಮುಂಭಾಗದೊಳಗ ತಂದು ನಮಗ ನಿಲ್ಲಿಸಿ ದರ್ಶನದ ಸೌಭಾಗ್ಯವನ್ನ ತೋರಿಶಾಣ ಅಂದ್ರ ಸಾಕ್ಷಾತ್ ತಾತನೇ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಸಮಾನ ಅಂತೇಳಿ ಅವಾಗ ಆ ಮೂರೂ ಜನ ಸದ್ಭಕ್ತರು ತಾತನವರ ಪಾದಕ್ಕೆ ಬಿದ್ದು ಮತ್ತೆ ಆಶೀರ್ವಾದವನ್ನು ಪಡೆದುಕೊಂಡ್ರಂತ. ಆ ನಂತರದೊಳಗ ತಾತನವರು ಕೂಡ ಆ ತಿಮ್ಮಪ್ಪನಿಗೆ ಮುಡಿಯನ್ನ ಕೊಟ್ಟು ಆ ನಂತರದೊಳಗ ತಾತನವರ ಮೂರೂ ಜನ ಸದ್ಭಕ್ತರಾಗಿರುವಂತಹ ರಾಜಣ್ಣದಣಿ, ಸಿದ್ದಪ್ಪ ಸಾಹುಕಾರ, ನಾಗಪ್ಪ ಸಾಹುಕಾರ ಏನು ಮಾಡಿದ್ರು ಅಂದ್ರ ಅವರೂ ಕೂಡ ಮುಡಿಯನ್ನ ಕೊಟ್ಟು ಸದಾವ ಕಾಲ ತಾತನವರ ಸ್ಮರಣೆ ಮಾಡ್ತಾ ಇದ್ರಂತ. ಒಬ್ಬರಲ್ಲ ಇಬ್ಬರಲ್ಲ, ಲಕ್ಷಾಂತರ ಜನ ಸದ್ಭಕ್ತರನ್ನ ದಾಟಿಸಿ ನಮಗ ಆ ತಿಮ್ಮಪ್ಪನ ದರ್ಶನವನ್ನ ಕೊಡಿಸಿರುವಂತಹ ಕಲಿಯುಗದ ಸಾಕ್ಷಾತ್ ತಿಮ್ಮಪ್ಪ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಅಂದ್ರ ಅದು ಉಟಕನೂರಿನ ಮರಿ ಬಸವಲಿಂಗೇಶ್ವರರು ಅನ್ನುವಂಥದ್ದನ್ನ ನಿತ್ಯ ನಿತ್ಯ ಸ್ಮರಿಸ್ತಾ ಇದ್ರಂತ. ಈಗ ಅನೇಕ ಲೀಲೆ ಪವಾಡಗಳನ್ನ ಮಾಡುವಂತಹ ಸಂದರ್ಭದೊಳಗ ತಾತನವರಿಗೆ ಪ್ರಾಣಿ ಪಕ್ಷಿಗಳು ಅಂದ್ರ ಎಲ್ಲಿಲ್ಲದ ಪ್ರೀತಿ, ಪ್ರಾಣಿ ದಯಾಪರತೆಯನ್ನು ಹೊಂದಿದ್ರ ತಾತನವರು. ಪ್ರಾಣಿ ಪಕ್ಷಿಗಳು ಅಂದ್ರ ಎಲ್ಲಿಲ್ಲದ ಪ್ರೀತಿ ತಾತನವರಿಗೆ. ಯಾವಾಗಲೂ ಕೂಡ ತಾತನವರ ಮಠದ ಮುಂದ ಆಕಳ, ಎಮ್ಮಿ, ನಾಯಿ, ಕೋಳಿ, ಕುರಿ, ಆ ನಂತರದೊಳಗ ಕೋತಿ ಇರ್ತಾ ಇತ್ತು. ಅವುಗಳ ಆಟದೊಳಗ ಸದಾವಕಾಲ ಮಗ್ನರಾಗಿ ಬಿಡ್ತಾ ಇದ್ರು ತಾತನವು. ಹೀಗಿರುವಂತಹ ಸಮಯದೊಳಗ ಉಟಕನೂರಿನ ಮಠದೊಳಗ ಇರುವಂತಹ ಒಂದು ಕೋತಿ ಆ ಉಟಕನೂರಿನ ಅಗಸಿಯ ಬಾಗಲದೊಳಗಿರುವಂತಹ ಒಂದು ಬೇವಿನ ಗಿಡದ ಮ್ಯಾಲ ಕೊಂಬಿಯಿಂದ ಕೊಂಬಿಗೆ, ರಂಬೆಯಿಂದ ರಂಬೆಗೆ ಜಿಗಿಯುವಂತಹ ಸಮಯದೊಳಗ ಆಯಾ ತಪ್ಪಿ ಒಂದು ಕಟ್ಟಿ ಮ್ಯಾಗ ಬಲವಾಗಿ ಬಿದ್ದು ಅದರ ತಲೆಗೆ ಪೆಟ್ಟ ಹತ್ತಿ ಅದು ಸತ್ತ ಹೋಗಿ ಬಿಡ್ತದೆ. ಸದಾವಕಾಲ ತಾತನವರ ಜೊತೆ ಇರ್ತಾ ಇತ್ತ ಆ ಕೋತಿ. ಗಿಡದಿಂದ ಗಿಡಕ್ಕೆ ಜಿಗಿಯುವಾಗ ಆಯಾ ತಪ್ಪಿ ಕೆಳಗಡೆ ಕಟ್ಟಿ ಮ್ಯಾಗ ಬಿದ್ದು ತಲೆಗೆ ಬಲವಾಗಿ ಪೆಟ್ಟು ಬಿದ್ದು ಆ ಕೋತಿ ಸತ್ತ ಹೋಗಿಬಿಡುತ್ತೆ. ಆವಾಗ.